ಹಾಯ್ ಹೆಲೋ ನಮಸ್ಕಾರ, welcome back to our YouTube channel Muttu Pradee Kannada vlogs. ಇವತ್ತಿನ ವ್ಲಾಗಲ್ಲಿ ನಾನು ಹೆಲ್ತಿಯಾಗಿ ವೆಯ್ಟ್ ಗೇನ್ ಆಗೋದು ಒಂದು ಮಿಲ್ಕ್ ಶೇಕ್ನ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬೇಕಾಗಿರುವಂಥ ಏನೇನು ಬೇಕು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಫಸ್ಟ್ ಒನ್ನು ನಿಮಗೆ ಬೇಕಾಗಿರೋಂಥದ್ದು ಕಮ್ಮಿ ಕ್ವಾಂಟಿಟಿಲೇ ಒಂದು ನೀವು ಹಸಿ ಹಾಲನ್ನ ತೊಗೋಬೋದು. ನಾನಿಲ್ಲಿ ಕಾಯಿಸಿರೋ ಹಾಲನ್ನ ತೊಗೊಂಬಿಟ್ಟಿದ್ದೀನಿ. ಆಲ್ರೆಡಿ ಕಾಯಿಸಿರೋದ್ರಿಂದ ನಾನು ಕಾಯಿಸಿರೋ ಹಾಲೇ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಎರಡು ಎರಡು ಏಲಕ್ಕಿ ಬಾಳೆ ಬಾಳೆಹಣ್ಣ ನಾನು ತೊಗೊಂಡಿದ್ದೀನಿ. ನೀವು ಪಚ್ಚ ಬಾಳೆಹಣ್ಣ ತೊಗೋಬೋದು. ಪಚ್ಚ ಬಾಳೆಹಣ್ಣು ತೊಗೊಳೋದ್ರಿಂದ ಇನ್ನೂ ಬೇಗನೆ ಗೇಯ್ನ್ ಆಗ್ಬೋದು. ಸೊ ನಾನು ಇಲ್ಲಿ ಏಲಕ್ಕಿ ಬಾಳೆಹಣ್ಣೆ ನಾನು ತೊಗೊಂಡಿದ್ದೀನಿ. ಹಾಗೆ ಎರಡು ಖರ್ಜೂರನ ಚೆಚ್ಚಿಟ್ಕೊಂಡಿದ್ದೀನಿ. ಎರಡು ಖರ್ಜೂರ, ಹಾಗೆ ದ ದ್ರಾಕ್ಷಿ ಮತ್ತು ಕಲ್ಲು ಸಕ್ಕರೆ ಮತ್ತು ನಾನು ಇಲ್ಲಿ ನಾಲ್ಕು ಬಾದಾಮಿನ ನಾನು ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ಬೇಕಾದವರು ಏಲಕ್ಕಿ ಬಾಳೆಹಣ್ಣು ಬದಲು ನೀವು ಪಚ್ಚ ಬಾಳೆಹಣ್ಣು ತೊಗೋಬೋದು. ಇಷ್ಟೊಂದು ಕ್ವಾಂಟಿಟಿಲಿ ನಾನು ದ್ರಾಕ್ಷಿ ಮತ್ತು ಕಲ್ಲು ಸಕ್ಕರೆನ ಹಾಕಲ್ಲ. ಇಲ್ಲಿ ತೋರಿಸೋದಕ್ಕೆ ಮಾತ್ರ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಒಂದು ಸ್ವಲ್ಪ ನಿಮಗೆ ಸಿಹಿ ಎಷ್ಟು ಬೇಕಾಗಿತ್ತೋ ಅಷ್ಟು ಮಾತ್ರ ತೊಗೋಬೋದು. ಹಾಗೆ ಸಿಹಿಗೆ ಸಕ್ಕರೆನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಲೋಟ ಆಗೋಷ್ಟು ಮಿಲ್ಕ್ನ ತೊಗೊಂಡಿದ್ದೀನಿ. ನೀವು ರಾ ಮಿಲ್ಕ್ ಬೇಕಾದ್ರೆ ತೊಗೋಬೋದು. ಈಗ ನಾನು ಈ ಎರಡು ಬಾಳೆಹಣ್ಣ ಏನು ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಸುಲ್ಕೊಂಡು ಕ್ಲೀನಾಗಿ ನಾನು ಸಪ್ರೇಟಾಗಿ ಬಿಡಿಸಿ ಇಟ್ಕೋತಾ ಇದ್ದೀನಿ. ನೀವು ಒಂದು ದೊಡ್ಡದು ಹಣ್ಣಾಗಿರೋಂತಹ ಪಚ್ಚ ಬಾಳೆಹಣ್ಣು ಕೂಡ ನೀವು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಇಲ್ಲಿ ಏಲಕ್ಕಿ ಬಾಳೆಹಣ್ಣೆ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಏಲಕ್ಕಿ ಬಾಳೆಹಣ್ಣೆ ತಿಂತೀನಿ. ನಾನು ಪಚ್ಚ ಬಾಳೆಹಣ್ಣು ತೊಗೊಂಡ್ರೆ ಸ್ವಲ್ಪ ಕಫ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ಇದೇ ಥರ ಇದ್ದರೆ ಸೊ ನೀವು ಏಲಕ್ಕಿ ಬಾಳೆಹಣ್ಣೆ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಇದನ್ನು ಬಾಳೆಹಣ್ಣ ತೊಗೊಂಡು ಎರಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಇದನ್ನು ಈ ಥರ ಆದರೂ ಕಟ್ ಮಾಡ್ಕೋಬೋದು, ಇಲ್ಲಾಂತಂದರೆ ಉದ್ದಕ್ಕೆ ಕ್ಲೀನಾಗಿ ಕಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಲೋಟ ಆಗೋಷ್ಟು ನಾನು ಇಲ್ಲಿ ಕಾಯಿಸಿರೋಂಥ ಹಾಲು ಹಾಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಹಸಿ ಹಾಲನ್ನ ಕೂಡ ಹಾಕ್ಕೊಬೋದು. ಜೊತೆಗೆ ನಾನು ಇವಾಗ ಚೆಚ್ಚಿಟ್ಕೊಂಡಿರೋಂತಹ ಖರ್ಜೂರನ ಸಣ್ಣ ಸಣ್ಣಕ್ಕೆ ಇನ್ನೂ ಪೀಸ್ ಮಾಡಿ ಹಾಕ್ಕೊಬೋದು. ನಾನು ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹಾಕೋತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಇನ್ನೂ ಚಿಕ್ಕ ಚಿಕ್ಕದಾಗಿ ಚಾಕುನಲ್ಲಿ ಇಲ್ಲಾಂದರೆ ಕಲ್ಲಲ್ಲಿ ಏನು ಚೆಚ್ಕೊಂಡು ಹಾಕ್ಕೋಬೋದು. ಈಗ ಇನ್ನೂ ಒಂದು ನಾನಿಲ್ಲಿ ಎರಡು ಖರ್ಜೂರನ ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಖರ್ಜೂರ ಎಲ್ಲ ಯೂಸ್ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟನ್ನು ಲಿಮಿಟಲ್ಲೇ ಮಾತ್ರ ಯೂಸ್ ಮಾಡಿ. ಇಲ್ಲಿ ಬಾದಾಮಿನ ನಾನು ಹಾಕ್ತಾಯಿದ್ದೀನಿ. ಇದನ್ನು ಚೆಚ್ಚಿ ಇಲ್ಲಾಂದರೆ ಕಟ್ ಮಾಡಿ ನೀವು ಹಾಕ್ಕೋಬೋದು. ಇಲ್ಲಾಂದರೆ ಇದನ್ನು ರಾತ್ರಿ ಇಡೀ ನೆನೆಸಿ ಕೂಡ ನೀವು ಈ ಮಿಲ್ಕ್ ಶೇಕ್ಗೆ ನೀವು ಹಾಕ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಇಷ್ಟೇ ಇಷ್ಟು ನಾನು ಕಲ್ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಜೇನುತುಪ್ಪ ಇಲ್ಲದೇ ಇರೋ ಕಾರಣದಿಂದ ನಾನು ಇಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಾಗೆ ಕುಡಿಯೋಕ್ಕಾಗಲ್ಲ ಅಂತ ಸ್ವಲ್ಪ ಸ್ವೀಟ್ಗೋಸ್ಕರ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಎಂಟರಿಂದ ಹತ್ತು ದ್ರಾಕ್ಷಿನ ನಾನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ನೀವು ನೈಟಲ್ಲೆಲ್ಲ ನೆನೆಸಿ ಬೇಕಾದ್ರೆ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು, ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಈ ಜ್ಯೂಸ್ ಜಾರ್ ಇದ್ದರೆ ನೀವು ಜ್ಯೂಸ್ ಜಾರ್ಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಏನಿರುತ್ತೋ ಅದರಲ್ಲೇ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಕ್ಸ್ಟ್ರಾ ಏನು ಇದರಲ್ಲೇ ಮಾಡಬೇಕು ಅಂತ ಏನು ತೋರಿಸ್ಕೊಡ್ತಾ ಇಲ್ಲ, ಏನಿರುತ್ತೋ ಅದರಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನೇನು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಸೊ ಇದನ್ನು ಗ್ರೈಂಡ್ ಮಾಡ್ಕೊಬೇಕು ಚೆನ್ನಾಗಿ. ನಾವು ಇದನ್ನು ಮಿಕ್ಸಿಲಿ ತುಂಬ ಸ್ಮೂತಿಯಾಗಿ ಏನೂ ಇದಿಲ್ದಿರ ಆ ಥರ ರುಬ್ಕೊಳ್ಳೋಣ. ಇದೇನು ಸೋಸೋ ಹಾಗಿಲ್ಲ, ಏನಿಲ್ಲ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಈ ಥರ ಗ್ರೈಂಡಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಲೋಟಕ್ಕೆ ಸರ್ವ್ ಮಾಡಿಕೊಂಡು ನೀವು ಊಟ ಆದಮೇಲೆ, ಇಲ್ಲ ಅಂತಂದರೆ ಮಾರ್ನಿಂಗ್ ಟಿಫನ್ ಆದಮೇಲೆ ಒಂದು two two months three months try ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ಸ್ಮೂತಿ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಈ ಸ್ಮೂತಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಇದೊಂದು ಹೆಲ್ದಿ ಆದಂಥ ಸ್ಮೂತಿ, ವೆಯ್ಟ್ ಗೈನ್ ಆಗುತ್ತೆ. ಸೊ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Muttu pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವೆಯ್ಟ್ ಗೇನ್ ರೆಸಿಪಿನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye.